ನಮಸ್ಕಾರ ಕರ್ನಾಟಕ, ನಮಸ್ಕಾರ ಇಂಡಿಯಾ. ಎಲ್ಲರಿಗೂ ಎಪ್ಪತ್ತ ಒಂಬತ್ತನೇ ಸ್ವಾತಂತ್ರ್ಯೋತ್ಸವ, ಇಂಡಿಪೆಂಡೆನ್ಸ್ ಡೇ ಶುಭಾಶಯ ತಿಳಿಸ್ತಾ, ನಿಮ್ಗೆ ಗೊತ್ತಿರಂಗೆ ಎಸ್ ಎಸ್ ನ್ಯೂಸ್ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಇವತ್ತು ನಡೆದಂತ ಹಲವಾರು ವಿಶೇಷ ಒಂದು ಕಾರ್ಯಕ್ರಮಗಳು ಮತ್ತೆ ಆ, ಸಂಭ್ರಮಾಚರಣೆಗಳ ಬಗ್ಗೆ ನಿಮ್ಗೆ ಹಲವಾರು ಮಾಹಿತಿ ನೀಡ್ತಾ.
ದೇಶಾದ್ಯಂತ ಹಾಗೂ ರಾಜ್ಯಾದ್ಯಂತ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಎಲ್ಲಾ ಪಕ್ಷದ ನಾಯಕರು, ಮುಖಂಡರುಗಳು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಧ್ವಜಾರೋಹಣ ಮಾಡಿ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಆಚರಿಸಿದರು. ಬೈಕು, ಕಾಲ್ನಡಿಗೆಗಳಲ್ಲಿ ಜಾಥಾ ಹೊರಟು ಆಚರಿಸಿದರು. ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದಂತ ಹಲವಾರು ದಿಗ್ಗಜ ನಾಯಕರನ್ನು ಇದೇ ಸಂದರ್ಭದಲ್ಲಿ ಸ್ಮರಿಸಲಾಯಿತು. Mahatma Gandhi, Doctor B R Ambedkar, Sardar Vallabhbhai Patel, Bhagat Subhash Chandra Bose. ಹಾಗೆ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ನೆಲ, ಜಲ, ಭಾಷೆ ಹಾಗೂ ಭಾಷಾಭಿಮಾನವನ್ನು ಉಳಿಸಿ ಬೆಳೆಸಬೇಕಾಗಿದೆ. ಕನ್ನಡದ ಹೋರಾಟಗಾರ, ಕೆಚ್ಚದೆ ಕನ್ನಡಿಗ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಇನ್ನೂರ ಇಪ್ಪತ್ತೆಂಟನೇ ಜನ್ಮದಿನೋತ್ಸವವನ್ನು ಆಚರಿಸಲಾಯಿತು.
ಭಾರತ್ ಮಾತಾ ಕಿ! ವಂದೇ ವಂದೇ.
ಸರ್ ನಮಸ್ತೆ, ನನ್ನ ಹೆಸರು ಲಕ್ಷ್ಮಣ್ ಅಂತೇಳಿ. ಸರ್ ನಮಸ್ತೆ, ನನ್ನ ಹೆಸರು ಲಕ್ಷ್ಮಣ್ ಅಂತೇಳಿ. ಹೋಟೆಲ್ ಜಿಯಾನಲ್ಲಿ ಪರ್ಚೇಸ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಆಲ್ ಟೂ ತೌಸಂಡ್ ನೈನ್ಟೀನಿಂದ ನಮ್ಮ ಹೋಟೆಲ್ ರನ್ನಿಂಗ್ ಅಲ್ಲಿ ಇದೆ, ಹೋಟೆಲ್ ಜಿಯಾನ್ ಅಂತೇಳಿ. ಎಸ್ ವೆಂಕಟೇಶ್ ಅಂತ ಎಮ್ ಡಿ ಸರ್.
ಎಷ್ಟನೇ ವರ್ಷದಿಂದ ಈ ಒಂದು
ಇದು ಇದು ಫೈವ್ ಇಯರ್ಸ್ ಆಗಿ ಕಂಟಿನ್ಯೂ ಮಾಡಕ್ಕೆ ನಾವು.
ಏನೇನ್ ಸರ್, ಏನೇನ್ ಏನು ಇಂಡಿಪೆಂಡೆನ್ಸ್ ಡೇ?
ಇಂಡಿಪೆಂಡೆನ್ಸ್ ಡೇ ಆಗಿ ನಾವು.
ಪ್ರಶ್ನೆ ಅಲ್ಲಿ.
ಅನ್ನು ಈ ವರ್ಷ ಬೆಂಗಳೂರು ಹಾಸ್ಪಿಟಲ್ ಅವರು ಬಂದಿದ್ದಾರೆ. ಅವರು ಫ್ರೀಯಾಗಿ ಸುಮಾರು ಒಂದು ಐವತ್ತು ಅರವತ್ತು ಜನಕ್ಕೆ ಇ ಸಿ ಜಿ ಹಾಗೂ ಬಿ ಪಿ, ಶುಗರ್ ಟೆಸ್ಟ್ ಎಲ್ಲ ಮಾಡಿದ್ದಾರೆ. ಆ, ಇದರಲ್ಲಿ ಮೂವತ್ತು ಮೂವತ್ತೈದು ಜನ ರಕ್ತದಾನ ಮಾಡಿದ್ದಾರೆ. ಒಂದು ಇಪ್ಪತ್ತೈದು ಮೂವತ್ತು ಜನ ನೇತ್ರ ತಪಾಸಣಾ ಆ, ಶಿಬಿರ ಏರ್ಪಡಿಸಿದ್ರಿಂದ ತಪಾಸಣಾ ಮಾಡಿಸ್ಕೊಂಡಿದ್ದಾರೆ. ಈ ಜಿಯಾನ್ ಹೋಟೆಲ್ ಕಡೆಯಿಂದ ಇಡೀ ನಮ್ಮ ಸಂಸ್ಥೆಗೆ ಸಂಸ್ಥೆಯಿಂದ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ಈಗ ನಾಲ್ಕು ಮಾತಾಡ್ಬೇಕಂತ ಡಾಕ್ಟರ್ ನಾರಾಯಣ.
ಮೆಡಿಕಲ್ ಆಫೀಸರ್ ಆಗಿ ನಾನು ಸುಶ್ರುತ ಬ್ಲಡ್ ಬ್ಯಾಂಕ್ ಸೆಂಟರ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದೇ ರೀತಿ ನಮಗೆ ಎಲ್ಲೆಲ್ಲಿ ಸಾಧ್ಯವೋ ಈ ಥರ ವಾಲಂಟ್ರಿ ಸ್ಕೀಮ್ ನಮ್ಮದು. ಇಲ್ಲಿ ಹೋಗಿ ನಾವು ಬ್ಲಡ್ಡನ್ನೆಲ್ಲ ಕಲೆಕ್ಟ್ ಮಾಡಿ, ಅದಕ್ಕೆ ಸಂಬಂಧಪಟ್ಟ ಎಷ್ಟು ಮಿನಿಮಮ್ ಅಮೌಂಟನ್ನು ನಾವು ಚಾರ್ಜ್ ಮಾಡಿ, ಏಕೆಂದರೆ ಮೇಂಟೈನ್ ಮಾಡೋದಕ್ಕೆ ಕರೆಂಟು, ಎಲೆಕ್ಟ್ರಿಸಿಟಿ, ಎ ಸಿ ಇವೆಲ್ಲ ಮತ್ತು ಬಾಡಿಗೆ, ಇಷ್ಟಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ತ- ತಾಳೆ ಮಾಡಿ, ಹೊಂದ್ದಂಗೆ ಮಾಡಿ ನಾವು ಫ್ರೀಯಾಗಿ ಬ್ಲಡ್ನ ಕೇಳಿದವರಿಗೆ ನಾವು ಕೊಡ್ತಾ ಇದ್ವಿ. ನಮಗೆ ತಮ್ಮ ಈ ಆ- ನಮಗೆ ಬಹಳಷ್ಟು ಕೋಪರೇಷನ್ ಸಿಕ್ಕಿದೆ. ಅವರಿಗೆ ನಮ್ಮ ಕ- ಸುಶ್ರುತ ಬ್ಲಡ್ ಕ್ಯಾಂಪ್ನಿಂದ ವತಿಯಿಂದ ಧನ್ಯವಾದಗಳನ್ನು ಈ ಮೂಲಕ.
ಅನ್ಕೊಂತೀನಿ. ರೆಡಿ. ಜಿಯಾನ್ ಜಿಯಾನ್ ಅನ್ನೋ ಒಂದು ಹೋಟೆಲ್ ಜಿಯಾನ್ ಅನ್ನೋ ಹೋಟೆಲ್ ಸುಮಾರು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಚಾಲ್ತಿಯಲ್ಲಿದ್ದು, ಸ್ಥಳೀಯವಾಗಿ ಗಾಂಧಿನಗರದಲ್ಲಿ ಆಲ್ಮೋಸ್ಟ್ ಮುಂಚೂಣಿಯಲ್ಲಿದೆ. ಮತ್ತೆ ಸಮಾಜಮುಖಿ ಕೆಲಸಗಳಲ್ಲೂ ಸ್ಥಳೀಯರು ಜಿಯಾನ್ ಹೋಟೆಲ್ ಅವರು ಮತ್ತೆ ಸಿಬ್ಬಂದಿಗಳಾಗಿರ್ಲಿ ಮತ್ತೆ ಎಲ್ಲರೂ ಒಂದು ಗೂಡಿ ಒಂದು ವಿಶೇಷವಾದ ಒಂದು ಹೆಲ್ತ್ ಕ್ಯಾಂಪ್ ಮಾಡಿದ್ರು. ಅದರಲ್ಲಿ ಒಂದು ಮೂವತ್ತು ಲೀಟರ್ಸ್ ಅಷ್ಟು ಬ್ಲಡ್ ಕಲೆಕ್ಷನ್ ಆಗಿದೆ. ಅದೇ ತರಾನೇ ನೇತ್ರ ತಪಾಸಣೆ, ಬಿ ಪಿ, ಶುಗರ್ ಮತ್ತೆ ಇ ಸಿ ಜಿ, ಎಲ್ಲಾ ತರ ಹೆಲ್ತ್ ಬೆನಿಫಿಟ್ಸ್ ಸ್ಥಳೀಯವಾಗಿ. ಯಾಕಂದ್ರೆ ಗಾಂಧಿನಗರ ಅಂದಾಗ ಸುಮಾರು ಜನ ಬರೋದು ಹೋಗೋದು ತುಂಬಾ. ಈ ಒಂದು ಕಾರ್ಯಕ್ರಮವನ್ನು ಇಂಡಿಪೆಂಡೆನ್ಸ್ ಡೇ ಅಂಗವಾಗಿ ಯಶಸ್ವಿಯಾಗಿ ಆಚರಿಸ್ತಾ ಬರ್ತಾ ಇದೆ. ಈ ಒಂದು ಅ, ಕಾರ್ಯಕ್ರಮಕ್ಕೆ ಸ್ಥಳೀಯವಾಗಿ ಜನರು ಎಲ್ಲರೂ ಆಲ್ಮೋಸ್ಟ್ ಜನರ ಮೆಚ್ಚುಗೆಗೂ ಪಾತ್ರವಾಗಿದೆ ಅಂತಾನೆ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ.